ಹಾಯ್ ಸ್ನೇಹಿತರೆ, Param studies Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಎರಡು ಇಪ್ಪತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂಥ ಸಿ ಟಿ ಐ ಕ್ವಶನ್ ಪೇಪರ್ನ ನಾವು ಇವತ್ತು ಕೀ ಆನ್ಸರ್ನ ಅನಾಲಿಸಿಸ್ ಮಾಡ್ತಾ ಹೋಗೋಣ. ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನೀವು ಮಾಡುವ ಒಂದು ಸಪೋರ್ಟು ಮುಂದಿನ ವೀಡಿಯೋಗಳಿಗೆ ನಮಗೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮಗೆ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಕ್ವಶನ್ನು ಇದು paper C T I paper two ಆಗಿರುತ್ತೆ. ಇದು ಪಿ ವರ್ಷನ್ ಪಿ ಆಗಿರುತ್ತೆ, ಪೇಪರ್ ಟು ವರ್ಷನ್ ಪಿ ಆಗಿರುತ್ತೆ. ಬನ್ನಿ ಮೊದಲನೇ ಕ್ವಶನ್ ನೋಡ್ತಾ ಹೋಗೋಣ ನಾವು. ಡ್ಯಾಶ್ ಇದು ಕಂಪ್ಯೂಟರ್ ನಾಲೆಡ್ಜ್ ಕ್ವಶನ್ ಆಗಿರುತ್ತೆ. ಮೊದಲನೇ ಕ್ವಶನು, ಡ್ಯಾಶ್ ಮೆಮೊರಿಯನ್ನು ರ್ಯಾಮ್ ಮತ್ತು ಸಿ ಪಿ ಯು ನಡುವೆ ಇರಿಸಲಾಗುತ್ತೆ. ಯಾವುದರ ನಡುವೆ ಇರಿಸಲಾಗುತ್ತೆ ಅಂತಂತಂದರೆ ಇದು ಆನ್ಸರು ಒಂದನೇದಕ್ಕೆ ಎರಡು, ಸಂಗ್ರಹ ಸ್ಮರಣೆ. ಆನ್ಸರು ಸಂಗ್ರಹ ಸ್ಮರಣೆ, ಆನ್ಸರ್ ಟೂ ಆಗಿರುತ್ತೆ. ನೆಕ್ಸ್ಟ್ ಕ್ವಶನ್, ವಿಂಡೋಸ್ ಸಾಧನದ ಒಂದು ತುಣುಕು ಕಾರ್ಯನಿರ್ವಹಿಸುವ ಸಮಯವನ್ನು ಹೀಗೆಂದು ಕರೆಯಲಾಗುತ್ತದೆ. ಏನೆಂದು ಕರೆಯಲಾಗುತ್ತದೆ ಅಂತಂತಂದರೆ, ವಿಂಡೋಸ್ ಸಾಧನದ ಒಂದು ತುಣುಕು ಕಾರ್ಯನಿರ್ವಹಿಸುವ ಸಮಯವನ್ನು ಕರೆಯಲಾಗುತ್ತದೆ. ಏನೆಂದು ಕರೆಯಲಾಗುತ್ತದೆ ಅಂತಂತಂದರೆ ಪರಿಣಾಮಕಾರಿ ಸಮಯ ಅಂತ ಕರೆಯಲಾಗುತ್ತೆ. ಇದಕ್ಕೆ ಆನ್ಸರು ನಾಲ್ಕು, ಪರಿಣಾಮಕಾರಿ ಸಮಯ. ನೆಕ್ಸ್ಟ್ ಕ್ವಶನ್ ಮೂರು, ಈ ಕೆಳಗಿನವುಗಳಲ್ಲಿ ಯಾವುದು ಎಮ್ ಎಸ್ ವರ್ಡ್ನಲ್ಲಿ ಫೈಲ್ನ ಡಾಕ್ಯುಮೆಂಟ್ಗೆ ಅಂಚು ಅಂಚು ಅಲ್ಲ ಅಂತೆ. ಯಾವುದು ಈ ಫೈಲ್ ಯಾವುದು ಕೆಳಗಿನವುಗಳಲ್ಲಿ ಯಾವುದು M S Word M S ವರ್ಡ್ನಲ್ಲಿ ಫೈಲನ್ನು document ಅಂಚು ಅಲ್ಲ ಅಂಚು ಅಂತಂದರೆ ಇದಕ್ಕೆ ಆನ್ಸರ್ ಸರಿಯಾದ answer three down, three answer down. Next question ನಾಲ್ಕನೇ ಕ್ವಶನ್ ನೋಡೋದಾದರೆ, ಎಮ್ ಎಸ್ ವರ್ಡ್ನಲ್ಲಿ ಎಮ್ ಎಸ್ ವರ್ಡ್ನಲ್ಲಿ ಕಾಗುಣಿತ ಪರಿಶೀಲನೆಗಾಗಿ ಯಾವ ಫಂಕ್ಷನ್ ಕೀಯನ್ನು ಬಳಸುತ್ತಾರೆ? ಎಮ್ ಎಸ್ ವರ್ಡ್ನಲ್ಲಿ ಕಾಗುಣಿತ ಪರಿಶೀಲನೆ ಯಾವ ಫಂಕ್ಷನನ್ನು ಬಳಸ್ತಾರೆ ಅಂತಂದರೆ ಇದಕ್ಕೆ ಆನ್ಸರ್ ಸರಿಯಾದ ಉತ್ತರ ಎಫ್ ಸೆವೆನ್. ನೆಕ್ಸ್ಟ್ ಕ್ವಶನ್, ಐದು, M S Word two thousand ಟೆನ್ರಲ್ಲಿ ಹೊಂದಿಸಬಹುದಾದ ಗರಿಷ್ಠ ಫಾಂಟ್ ಗಾತ್ರ ಯಾವುದು? ಇದಕ್ಕೆ ಸರಿಯಾದ answer three sixteen thirty eight. Answer three sixteen thirty eight. Next question, M S ವರ್ಡ್ನಲ್ಲಿ letter size ಗಾತ್ರದ ಡಾಕ್ಯುಮೆಂಟ್ ಆಯಾಮ. ಎಮ್ ಎಸ್ ವರ್ಡ್ನಲ್ಲಿ ಲೆಟರ್ ಸೈಜ್ ಗಾತ್ರದ ಡಾಕ್ಯುಮೆಂಟ್ ಆಯಾಮ. ಇದಕ್ಕೆ ಸರಿಯಾದ ಆನ್ಸರು ನಾಲ್ಕು, eight eight point eight point five inch into eleven inch. ಇದಕ್ಕೆ ಆನ್ಸರ್ ಸರಿಯಾದ ಆನ್ಸರು ನಾಲ್ಕು. ನೆಕ್ಸ್ಟ್ ಕ್ವಶನ್, ಇದು ಇಂಗ್ಲೀಷ್ ಮೀಡಿಯಮ್ಗೆ ಅವರು ನೋಡ್ಕೋಬೋದು. ನೆಕ್ಸ್ಟ್ ಕ್ವಶನ್ ಸೆವೆನ್, ಡ್ಯಾಶ್ ವಿಭಿನ್ನ ಪ್ರೋಟೋಕಾಲ್ ಬಳಸುವ ಎರಡು ನೆಟ್ವರ್ಕ್ಗಳನ್ನು ಸಂಪರ್ಕಿಸುತ್ತದೆ. ಯಾವ ಪ್ರೋಟೋಕಾಲನ್ನು ಬಳಸುವ ನೆಟ್ವರ್ಕನ್ನು ಸಂಪರ್ಕಿಸುತ್ತದೆ ಅಂತಂತಂದರೆ ಇದಕ್ಕೆ ಸರಿಯಾದ ಆನ್ಸರ್ ಗೇಟ್ವೇ. ಒಂದನೇ ಆನ್ಸರ್ ಗೇಟ್ವೇ. ನೆಕ್ಸ್ಟ್ ಕ್ವಶನ್, ಇಂಟರ್ನೆಟ್ನಲ್ಲಿ ಅನಧಿಕೃತ ಪ್ರವೇಶವನ್ನು ಏನದು ಇಂಟರ್ನೆಟನ್ನು ಅದನ್ನು ಅನಧಿಕೃತ ಪ್ರವೇಶವನ್ನು ಪಡೆಯುವ ಪ್ರಮುಖ ಡೇಟಾವನ್ನು ನಾಶಪಡಿಸುವ ಬಳಕೆದಾರರ ಕಾನೂನುಬದ್ಧ ಸೇವೆಯನ್ನು ನಿರಾಕರಿಸುವ ಮತ್ತು ಅವರ ಗುರಿಗಳಿಗೆ ಸಮಸ್ಯೆಯನ್ನು ಉಂಟು ಮಾಡುವ ವ್ಯಕ್ತಿಯನ್ನು ಏನೆಂದು ಕರೆಯ ಕರೆಯಲಾಗುತ್ತದೆ ಏನಂತಂತಂದರೆ ಎಂಟನೇ ಇದಕ್ಕೆ ಆನ್ಸರು ಎಂಟನೇ ಆನ್ಸರು ಮೂರು, ಕ್ರ್ಯಾಕರ್ ಮತ್ತು ಹ್ಯಾಕರ್ ಎಂದು ಕರೆಯಲಾಗುತ್ತದೆ. ಸರಿಯಾದ ಆನ್ಸರು ಮೂರು, ಕ್ರ್ಯಾಕರ್ ಮತ್ತು ಹ್ಯಾಕರ್ ಅಂತೆ. ನೆಕ್ಸ್ಟ್ ಕ್ವಶನ್, ಒಂಬತ್ತನೇ ಕ್ವಶನ್ ನೋಡೋದಾದರೆ ಈ ಕೆಳಗಿನ ಈ ಕೆಳಗಿನವುಗಳಲ್ಲಿ ಯಾವುದು ಸರ್ಚ್ ಇಂಜಿನ್ ಅಲ್ಲ? ಸರ್ಚ್ ಇಂಜಿನ್ ಅಲ್ಲ ಅಂತ ಕೇಳಿದ್ದಾರೆ. ಇದಕ್ಕೆ ಆನ್ಸರು ಸಫಾರಿ, ಸಫಾರಿ ನಾಲ್ಕು. ಇದಕ್ಕೆ ಆನ್ಸರ್ ಸರಿಯಾದ ಆನ್ಸರು ನಾಲ್ಕು. ನೆಕ್ಸ್ಟ್ ಕ್ವಶನ್, ಹತ್ತನೇ ಕ್ವಶನ್ ನೋಡೋದಾದರೆ ಸರ್ವರ್ನಿಂದ ನಿಮ್ಮ ಕಂಪ್ಯೂಟರ್ಗೆ ಇಮೇಲ್ ಸಂದೇಶವನ್ನು ಪಡೆಯಲು ಯಾವ ಪ್ರೋಟೋಕಾಲನ್ನು ಬಳಸುತ್ತಾರೆ? ಸರ್ವರ್ನಿಂದ ನಿಮ್ಮ ಪ ಕಂಪ್ಯೂಟರ್ಗೆ ಇಮೇಲ್ ಸಂದೇಶವನ್ನು ಪಡೆಯಲು ಯಾವ ಪ್ರೋಟೋಕಾಲನ್ನು ಬಳಸುತ್ತಾರೆ ಅಂದರೆ ಸರಿಯಾದ ಆನ್ಸರು ಇದಕ್ಕೆ ಎರಡು, ಸಾರಿ ಇದಕ್ಕೆ ಆನ್ಸರು ಹತ್ತನೇದಕ್ಕೆ ಆನ್ಸರು ಮೂರು. ಏನಂತಂದರೆ P O P three post office protocol ಆವೃತ್ತಿ ತ್ರೀ. ಇದಕ್ಕೆ ಸರಿಯಾದ ಆನ್ಸರು ತ್ರೀ. ಇನ್ನು ಹನ್ನೊಂದನೇ ಕ್ವಶನ್ಗೆ ಎಂ ಪಿ ಇ ಜಿ ಒಂದು ರೀತಿಯ ಡ್ಯಾಶ್ ಫಾರ್ಮೆಟ್ ಆಗಿದೆ. ಯಾವ ಫಾರ್ಮೆಟ್ ಆಗಿದೆ ಅಂತಂತಂದರೆ ಹನ್ನೊಂದನೇ ಕ್ವಶನ್ಗೆ ನಾಲ್ಕು ವಿಡಿಯೋ, ಸರಿಯಾದ ಆನ್ಸರ್ ನಾಲ್ಕು ವಿಡಿಯೋ. ಹನ್ನೆರಡು, ಯಾವ ಕಂಪ್ಯೂಟರ್ ವಿಜ್ಞಾನಿ ಶಿಪ್ಪಿಂಗ್ ಸಾರಿ ಫಿಶಿಂಗ್ ಪದವನ್ನು ಕಂಡುಹಿಡಿದರು? ಇದಕ್ಕೆ ಸರಿಯಾದ ಆನ್ಸರು ಎರಡು, ಕಾನ್ ಬಿ ಸ್ಮಿತ್ ಅವರು. ಸರಿಯಾದ ಆನ್ಸರು ಎರಡು, ಕಾನ್ ಬಿ ಸ್ಮಿತ್. ನೆಕ್ಸ್ಟ್ ಕ್ವಶನ್, ಹದಿಮೂರನೇ ಕ್ವಶನ್ ನೋಡೋದಾದರೆ, ಕಂಪ್ಯೂಟರ್ ವ್ಯವಸ್ಥೆಯಲ್ಲಿ ಸೂಚನೆಯ ವ್ಯಾಖ್ಯವನ್ನು ಡ್ಯಾಶ್ ಈ ಮೂಲಕ ಮೂಲಕ ಮಾಡಲಾಗುತ್ತದೆ. ಯಾವ ಮೂಲಕ ಮಾಡಲಾಗುತ್ತದೆ ಅಂತಂದರೆ ಹದಿಮೂರನೇದಕ್ಕೆ ಆನ್ಸರ್ ಸರಿಯಾದ ಆನ್ಸರ್ ಮೂರು, ನಿಯಂತ್ರಣ ಘಟಕ ಅಂತಂದರೆ ಕಂಟ್ರೋಲ್ ಯೂನಿಟ್ ಅಂತ. ನೆಕ್ಸ್ಟ್ ಹದಿನಾಲ್ಕನೇ ಕ್ವಶನ್, ಕೆಳಗಿನ ಕೆಳಗಿನವುಗಳಲ್ಲಿ ಯಾವುದು ಅಪ್ಲಿಕೇಶನ್ ಸಾಫ್ಟ್ವೇರ್ ಅಲ್ಲ? ಅಪ್ಲಿಕೇಶನ್ ಸಾಫ್ಟ್ವೇರ್ ಅಲ್ಲ ಅಂತಂತಂದರೆ ಇದಕ್ಕೆ ಸೈನ್ಸ್ ನಾಲ್ಕು ಹದಿನಾಲ್ಕನೇದಕ್ಕೆ ಸರಿಯಾದ ಆನ್ಸರ್ ಲೈನೆಕ್ಸ್. ನಾಲ್ಕನೇದು ಹದಿನಾಲ್ಕನೇದು ನಾಲ್ಕು ಆನ್ಸರ್ ಸರಿಯಾದ ಆನ್ಸರು. ಇನ್ನು ಹದಿನೈದು ಕ್ವಶನು, ವಾಣಿಜ್ಯ ಬಳಕೆಗೆ ಅಭ್ಯ ವಾಣಿಜ್ಯ ಬಳಕೆಗೆ ಲಭ್ಯವಾದ ಮೊದಲ ಕಂಪ್ಯೂಟರ್ ಯಾವುದು ಅಂತಂತಂದರೆ ವಾಣಿಜ್ಯ ಬಳಕೆಗೆ ಲಭ್ಯವಾದ ಮೊದಲ ಕಂಪ್ಯೂಟರ್ ಯಾವುದು ಅಂತಂತಂದರೆ ಹದಿನೈದನೇ ಕ್ವಶನ್ಗೆ ಸರಿಯಾದ ಆನ್ಸರು ನಾಲ್ಕು. ಸರಿಯಾದ ಆನ್ಸರ್ ಯೂನಿವ್ಯಾಕ್. ಸರಿಯಾದ ಆನ್ಸರ್ ನಾಲ್ಕು. ನೆಕ್ಸ್ಟ್ ಕ್ವಶನ್ ಹದಿನಾರನೇದು ನೋಡೋಣ. ಮುಖ್ಯ ಸರ್ಕ್ಯೂಟ್ನಿಂದ ತೆಗೆದ ನಂತರ ನೇರಳಾತೀತ ಕಿರಣಗಳಿಂದ ಯಾವ ಚಿಪ್ಗಳನ್ನು ಅಳಿಸಬಹುದು? ಸರಿಯಾದ ಇದಕ್ಕೆ ಹದಿನಾರನೇದಕ್ಕೆ ಸರಿಯಾದ ಆನ್ಸರು ಒಂದು. ಸರಿಯಾದ ಆನ್ಸರು ಒಂದಾಗಿರುತ್ತೆ. E P ROM P chip ಅಂತೆ, ಇ ಪಿ ರಾಮ್ ಚಿಪ್ಪು. ಇದಕ್ಕೆ ಸರಿಯಾದ ಆನ್ಸರ್ ಒಂದು. ನೆಕ್ಸ್ಟ್ ಕ್ವಶನ್ ಹದಿನೇಳನೇದು, ಈ ಕೆಳಗಿನವುಗಳಲ್ಲಿ ಯಾವುದು ಕಂಪ್ಯೂಟರ್ನ ಅಂಶವಲ್ಲ? ಯಾವ ಕಂಪ್ಯೂಟರ್ ಅಂಶವಲ್ಲ ಅಂತಂದರೆ ಹದಿನೇಳನೇದು ಕ್ವಶನ್ನು ನಾಲ್ಕು, ಟೈಟಲ್ ಬಾರ್ ಅಂತೆ. ಇದಕ್ಕೆ ಸರಿಯಾದ ಆನ್ಸರ್ ನಾಲ್ಕು. ನೆಕ್ಸ್ಟ್ ಕ್ವಶನ್ ಹದಿನೆಂಟನೇದು, ಸಾಮಾನ್ಯವಾಗಿ ಬಳಸುವ ಅಪ್ಲಿಕೇಶನನ್ನು ಪ್ರತಿನಿಧಿಸಲು ಬಳಸಲಾಗುವ ಚಿತ್ರಾತ್ಮಕ ವಸ್ತುಗಳನ್ನು ಏನೆಂದು ಕರೆಯಲಾಗುತ್ತದೆ? ಚಿತ್ರಾತ್ಮಕ ವಸ್ತುಗಳನ್ನು ಏನೆಂದು ಕರೆಯಲಾಗುತ್ತದೆ ಅಂತಂತಂದರೆ ಹದಿನೆಂಟನೇದು ನಾಲ್ಕು, ಜಿ ಯು ಐ ಎಂದು ಕರೆಯಲಾಗುತ್ತದೆ. ನೆಕ್ಸ್ಟ್ ಕ್ವಶನ್ ಹತ್ತೊಂಬತ್ತನೇ ಕ್ವಶನ್ ನೋಡೋದಾದರೆ, ಕೀಲಾಗರ್ ಆ್ಯಂಟಿವೈರಸ್ ಒಂದು ವಿಶಿಷ್ಟ ಉದಾಹರಣೆಯಾಗಿದೆ. ಯಾವುದು ಉದಾಹರಣೆ, ಯಾವುದಕ್ಕೆ ಉದಾಹರಣೆಯಾಗಿದೆ ಅಂತಂದರೆ ಸ್ಪೈವೇರಕ್ಕೆ ಉದಾಹರಣೆಯಾಗಿದೆ. ಆನ್ಸರು ಎರಡು, ಸ್ಪೈವೇರ್. ನೆಕ್ಸ್ಟ್ ಕ್ವಶನ್ ಇಪ್ಪತ್ತನೇ ಕ್ವಶನ್ ನೋಡೋದಾದರೆ, ಎಮ್ ಎಸ್ ಪವರ್ ಪಾಯಿಂಟ್ ಪಾಯಿಂಟ್ನಲ್ಲಿ ಆಯ್ಕೆ ಮಾಡಿದ ಪಠ್ಯವನ್ನು ಸಮರ್ಥಿಸಲು ಶಾರ್ಟ್ಕಟ್ ಕೀ ಯಾವುದು ಅಂತಂದರೆ ಎಮ್ ಎಸ್ ವರ್ಡ್ನಲ್ಲಿ. ಇದಕ್ಕೆ ಸರಿಯಾದ answer three, control J.
ಇಪ್ಪತ್ತನೇದಕ್ಕೆ ಕಂಟ್ರೋಲ್ ಜೆ. ನೆಕ್ಸ್ಟ್ ಕ್ವಶನ್ ಇಪ್ಪತ್ತೊಂದನೇದು, ಯಾವ ಯಾವ ವ್ಯೂನಲ್ಲಿ ಪ್ರೆಸೆಂಟೇಷನ್ ಸ್ಲೈಡ್ಗಳನ್ನು ಮಿನಿ ಮಿನಿಯೇಚರ್ ರೂಪದಲ್ಲಿ ಪ್ರದರ್ಶಿಸಲಾಗುವ ಪ್ರದರ್ಶಿಸಲಾಗುವುದು ಸ್ಲೈಡ್ಗಳನ್ನು? ಇದಕ್ಕೆ ಇಪ್ಪತ್ತೊಂದಕ್ಕೆ ಸರಿಯಾದ ಆನ್ಸರು ಎರಡು, ಸ್ಲೈಡ್ ಸಾರ್ಟರಲ್ಲಿ. ಸರಿಯಾದ ಆನ್ಸರು ಎರಡು, ಇಪ್ಪತ್ತೊಂದಕ್ಕೆ ಎರಡು. ನೆಕ್ಸ್ಟ್ ಇಪ್ಪತ್ತೆರಡನೇದು ನೋಡೋಣ. ಪವರ್ ಪಾಯಿಂಟ್ ಪ್ರಸ್ತುತಿಯಲ್ಲಿ ಡ್ಯಾಶ್ ಪೂರ್ವ ನಿರ್ಧಿತ ನಿರ್ಧಾರಿತ ಬಣ್ಣಗಳು ಅಂತಂದರೆ ಪೂರ್ವ ನಿರ್ಧಾರಿತ ಬಣ್ಣಗಳು, ಫಾಂಟ್ಗಳು ಮತ್ತು ಫಾಂಟ್ಗಳು ಮತ್ತು ಸ್ಲೈಡ್ಗಳಿಗಾಗಿ ದೃಶ್ಯ ಪರಿಣಾಮ ಪರಿಣಾಮಗಳನ್ನು ಒದಗಿಸುತ್ತದೆ. ಇದಕ್ಕೆ ಸರಿಯಾದ ಆನ್ಸರು ಇಪ್ಪತ್ತೆರಡು ಮೂರು ಥೀಮ್, ಮೂರು ಥೀಮ್. ಇಪ್ಪತ್ತ್ಮೂರನೇದಕ್ಕೆ ಸರಿಯಾದ answer K S C L ಪಿಯ ಸಂಕ್ಷೇಪಣ ಏನಂತಂತಂದರೆ ಇಪ್ಪತ್ತ್ಮೂರನೇದಕ್ಕೆ ಆನ್ಸರು ಆನ್ಸರ್ ಒಂದು. ಇಪ್ಪತ್ತ್ಮೂರಕ್ಕೆ ಆನ್ಸರು ಒಂದು. ಭಾಷಾ ಸಂಸ್ಕರಣೆಗಾಗಿ Kannada script code, Kannada script code for language processing. ಇದಕ್ಕೆ ಸರಿಯಾದ ಆನ್ಸರ್ ಒಂದನೇದು. ನೆಕ್ಸ್ಟ್ ಕ್ವಶನ್ ಇಪ್ಪತ್ತ್ನಾಲ್ಕನೇದಕ್ಕೆ ನುಡಿ ನುಡಿ ಸಿಕ್ಸ್ ಪಾಯಿಂಟ್ ಜೀರೋ ರಿಂದ ಡ್ಯಾಶ್ ಅನ್ನು ಆಯ್ಕೆ ಆಧರಿಸಲಾಗಿದೆ. ಯಾವುದರಿಂದ ಆಧರಿಸಲಾಗಿದೆ ಅಂತಂತಂದರೆ ಇಪ್ಪತ್ತ್ನಾಲ್ಕನೇದು ಟು ಯುನಿಕೋಡ್ ಯುನಿಕೋಡ್ ಅಂತ ಇಪ್ಪತ್ತ್ನಾಲ್ಕನೇದು. ನೆಕ್ಸ್ಟು ನೆಕ್ಸ್ಟ್ ಕ್ವಶನ್ ಇಪ್ಪತ್ತೈದು, ಎಮ್ ಎಸ್ ವರ್ಡ್ನಲ್ಲಿ ಪ್ರವೃತ್ತಿಯ ರೀತಿಯಲ್ಲಿ ಡಾಕ್ಯುಮೆಂಟ್ ರಚಿಸಲು ಪೇಜ್ ಸೆಟ್ಟನ್ನು ಯಾವ ವೈಶಿಷ್ಟ್ಯವನ್ನು ಬಳಸಬಹುದು? ಇದಕ್ಕೆ ಇಪ್ಪತ್ತೈದಕ್ಕೆ ಸರಿಯಾದ ಆನ್ಸರು ಮೂರು, ಕಾಲಮ್. ನೆಕ್ಸ್ಟ್.